ದೇವೇಗೌಡರು ಪ್ರಧಾನಮಂತ್ರಿ, ನಾನು ಸರ್ವೆಗೆ ಕರ್ಕೊಂಡು ಬಂದು ಫೌಂಡೇಶನ್ ಹಾಕ್ಸಿದ್ದೆ. ಸೋಮಣ್ಣ ಅವ್ರಿಗೆ ಗೊತ್ತಿದೆ ಸರ್ವೆ ಅಂದರೆ ಏನು, ಇಂಜಿನಿಯರಿಂಗ್ ಕಮ್ ಟ್ರಾಫಿಕ್ ಸರ್ವೆ ಅಂದ್ರೆ ಇಲ್ಲಿ ಎಷ್ಟು ಜನ ಪ್ರಯಾಣ ಮಾಡ್ತಾರೆ, ಹೆಂಗೆ ಏನು ಅದೆಲ್ಲ ಮಾಡ್ಬೇಕು ಮೊದಲ. ಹೀಗಾಗಿ ಮುನ್ನೂರ ಎಂಬತ್ತು ಕೋಟಿಗಾಯಿತು. ದೇವೇಗೌಡರು ಪ್ರಧಾನಮಂತ್ರಿ, ರಾಮವಿಲಾಸ್ ಪಾಸ್ವಾನ್ ಮಿನಿಸ್ಟ್ರು ಕನ್ಸರ್ನ್. ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ವೇಕ, ಫೌಂಡೇಶನ್ಗೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಆದರೆ ಯಾಕೆ ಅವ್ರನ್ನ ಹಿಡ್ಕೊಂಬಂದು ಮಾಡಿದೆ ಅಂದರೆ, ಅವತ್ತು ನಾವು ಸರ್ವೆಗೆ ಫೌಂಡೇಶನ್ ಪ್ರಧಾನಮಂತ್ರಿ ಕರೆದು ಮಾಡದೇ ಇದ್ದಿದ್ರೆ ನಾವು ನೈಂಟಿ ಸೆವೆನ್ನಲ್ಲಿ ಆ ರೈಲ್ವೆ ಮಾಡೋಕ್ಕಾಗ್ತಿರ್ಲಿಲ್ಲ. ಅದೇ ಸಂದರ್ಭದಲ್ಲಿ ನಾನು ಗದಗವಾಡಿ ರೈಲ್ವೆ ಕೂಡ ಆಗಬೇಕು ಅಂತ ಹೇಳಿ ರಾಮವಿಲಾಸ್ ಪಾಸ್ವಾನ್ ಅವ್ರಿಗೆ ಹೇಳಿದ್ದೆ. ತದನಂತರ ಸರ್ವೆ ಮಾಡಿಸಿದ್ವಿ. ಆದರೆ ಕೇವಲ ಒಂದೂವರೆ ವರ್ಷದಲ್ಲಿ ಪಾರ್ಲಿಮೆಂಟ್ ಡಿಸಾಲ್ವ್ ಆಯಿತು. ಹೀಗಾಗಿ ಗದಗವಾಡಿ ಮಾಡಲಿಕ್ಕೆ ಆಗಲಿಲ್ಲ. ಎರಡು ಸಾವಿರ ಒಂಬತ್ತರಲ್ಲಿ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ಸಂಸತ್ತಿಗೆ ನಿಂತೆ. ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊದಲೇ ಸಾರಿ ಕಲಬುರಗಿಯಲ್ಲಿ ಸಂಸತ್ತಿಗೆ ಆರಿಸಿ ಬಂದರು. ಆ ಸಂದರ್ಭದಲ್ಲಿ ಇದನ್ನು ಅಪ್ಡೇಟ್ ಮಾಡಿರಿ ಗದಗ ವಾಡಿ ಅಂತ ಹೇಳಿದ್ವಿ. ಅವತ್ತು ಮುನಿಯಪ್ಪ ರೈಲ್ವೆ ಮಿನಿಸ್ಟರ್ ಇದ್ದರು, ಅಪ್ಡೇಟ್ ಮಾಡಿಸಿದ್ವಿ. ತದನಂತರ ಎರಡು ಸಾವಿರ ಹದಿಮೂರು ಹದಿನಾಲ್ಕು ಎರಡು ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ಇದು ಯಾವುದೇ ಪರಿಸ್ಥಿತಿಯಲ್ಲಿ ರೈಲ್ವೆ ಮಾರ್ಗ ಆಗಬೇಕಂತ ಹೇಳಿ ನಾನು ಸನ್ಮಾನ್ಯ ಅಮರೇಗೌಡರು ಹೋಗಿ ಕೂತ್ವಿ ಖರ್ಗೆ ಅವ್ರ ಮನೆಗೆ. One must appreciate Mallikarjun Kharge, is a very development oriented man. ಅವರು ಸೀದಾ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದರೆ, ಏ ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತ ಹೇಳಿ ರೈಲ್ವೆ ಮಿನಿಸ್ಟರ್ ಆಫೀಸಿಗೆ ಬಂದರು. ಬಂದ್ಬಿಟ್ರು ಅವರು ಸ್ಯಾಂಕ್ಷನ್ ಮಾಡಿಸ್ಲಿಕ್ಕೆ. Bansal was the railway minister. ಕೂತ್ಕೊಂಡ್ರು, ಅಮರೇಗೌಡ ಇದ್ದರು. ನನಗೆ ಹೇಳಿದರು, rayareddy ಇದು ಏನು ನೋಡಪ್ಪ ಹೇಳು ನೀನೇ ಅಂದರು. So we have explained everything to Bansal, ಹೇಗೆ ಮಾಡಬೇಕು ಏನು ಅಂತ ಹೇಳಿ. ಹಣ ಇಲ್ಲ, ಎಷ್ಟಾಗುತ್ತೆ ಇದಕ್ಕೆ? Thousand nine hundred crores, we don't have ten lakh rupees ಅಂತ ಹೇಳಿದರು. Don't worry sir, ಹೇಗೆ ಮಾಡಬೇಕು ಅಂತ ಹೇಳ್ತೀವಿ ಅಂತ ಹೇಳಿ. ಆಮೇಲೆ ಇದಕ್ಕೆ ಸೋಮಣ್ಣವ್ರಿಗೆ ಗೊತ್ತಿದೆ, ಒಂದು ರೈಲ್ವೆ ಮಾರ್ಗ ಆಗಬೇಕಾದ್ರೆ ಇಂಜಿನಿಯರಿಂಗ್ ಅಂಡ್ ಟ್ರಾಫಿಕ್ ಸರ್ವೆ ಆಗಬೇಕು, then railway extended ಬೋರ್ಡಲ್ಲಿ ಅಪ್ರೂವ್ ಆಗಬೇಕು, then planning ಕಮಿಷನಲ್ಲಿ ಅಪ್ರೂವ್ ಆಗಬೇಕು, then cabinet committee on economic affairs ಮಾಡಿದ ಮೇಲೆ ಪಾರ್ಲಿಮೆಂಟ್ಗೆ ಹೋಗ್ಬೇಕಿದೆ. This is a procedure. ನಮ್ದು ಇದು ಯಾವುದೂ ಇಲ್ಲ, ನೇರವಾಗಿ ಪಾರ್ಲಿಮೆಂಟಲ್ಲಿ ಅಪ್ರೂವ್ ಮಾಡಿಬಿಡ್ರಿ ಅಂತ. ಅಂದರೆ ಮದುವೆ ಮಾಡಿಬಿಡ್ರಪ್ಪ, ಆಮೇಲೆ ಹಿರಿಯರ ಒಪ್ಪಿಗೆ ತಗೊಳ್ಳೋಣ ಅಂತ ಹೇಳಿ ಮದುವೆ ಮಾಡಿಸ್ಬಿಟ್ವಿ ಇದನ್ನು.
ಅಲ್ಲಿ ಅಪ್ರೂವಲ್ ಕೊಡಿಸಿದ್ವಿ. ಟೆನ್ ಲ್ಯಾಕ್ ಕೊಟ್ಟು ಅವಾಗ ಹೇಳ್ದೆ, ಇದು ಹೆಂಗೆ ಮಾಡಬೇಕು ಸರ್, ಅಲ್ಲಿ ಒಂದು ಸ್ಟಾರ್ ಮಾರ್ಕ್ ಹಾಕ್ರಿ, necessary this project will taken after necessary clearance ಅಂತ ಹಾಕ್ರಿ ಅಂತ ಹೇಳಿದ್ರಿಂದ ಅವತ್ತಾಯ್ತು. ನಮ್ಮ ಫಾರ್ಚೂನ್ ಒಂದು ತಿಂಗಳಲ್ಲಿ ಖರ್ಗೆ ಅವರು ರೈಲ್ವೆ ಮಂತ್ರಿ ಆಗಿಬಿಟ್ರು. Railway extended board clear. Ahluwalia ಅಂತ ಪ್ಲಾನಿಂಗ್ ಕಮಿಷನ್ ವೈಸ್ ಚೇರ್ಮನ್ ಇದ್ದರು. ಆಲುವಾಲಿಯ ನನಗೂ ಪರಿಚಯ, ಖರ್ಗೆ ಅವ್ರಿಗೂ ಭಾಳ ಪರಿಚಯ. ಸರ್, ಆಲುವಾಲಿಯಾಗೆ ಹೇಳಬೇಕು, ಅವ್ರು ಫೋನ್ ಮಾಡಿದ್ರು, ಸರ್ ನಾನೇ ಬರ್ತೀನಿ ಸರ್, ನೀವ್ಯಾಕೆ ಬರ್ತೀರಿ ಅಂದರು. ಪಾಪ Ahluwalia came to Kharge's house, ಇದನ್ನು ಕ್ಲಿಯರ್ ಮಾಡಲೇಬೇಕು ಅಂತ ಹೇಳಿದರು. ಪ್ಲಾನಿಂಗ್ ಕಮಿಷನ್ ಕ್ಲಿಯರ್ ಆಯಿತು. ಆಮೇಲೆ ಸಿ ಸಿ ಎ ಬಂತು, ಅಂದರೆ Cabinet Committee on Economic Affairs. ನನಗೆ ಫೋನ್ ಮಾಡಿದರು ಖರ್ಗೆ ಅವರು, rayareddy ನೀವು ಬರ್ಬೇಕ್ರಿ, ಚಿದಂಬರಂಗೆ ಹೇಳಬೇಕು ಅಂದರು. ಸರ್, ಚಿದಂಬರಂ ನನ್ನ ಮುಖ ಪರಿಚಯ, ಹಲೋ ಹಲೋ ಪರಿಚಯ, is not very close to me. ಭಾಳ ಅಂದ್ರೆ rayareddy ಅಂತಾರೆ, ನಾವು ನಮಸ್ಕಾರ ಸರ್ ಅಂತೀವಿ, ಸರ್ is not. ಇಲ್ಲ, ನಾನೇ ರೈಲ್ವೆ ಮಿನಿಸ್ಟ್ರು, ನನಗೆ ತೊಂದರೆ ಆಗ್ತದೆ ರೇ ಸಿ ಸಿ ಎದಲ್ಲಿ ಹೇಳಲಿಕ್ಕೆ, you have to do it ಅಂದರು. ನೋಡಿ, ಲಕ್ ಅಂದ್ರೆ ಹೆಂಗಿರ್ತದೆ. Fortunately R V Deshpande was there. ನಾನು ಫೋನ್ ಮಾಡಿದಾಗ ಎಲ್ಲಿ, ಚಿದಂಬರಂ ಮನೆಯಲ್ಲಿ, ಸರ್ ಹಿಂಗಿದೆ ಅಂದೆ. ಏ ಇಲ್ಲೇ ಅದ್ರ ಕೊಡ್ತೀನಿ ಫೋನ್ ತಗೋ ಅಂತಂದರು. ಅವಾಗ ಕೊಟ್ಟಾಗ ಚಿದಂಬರಂ ಎಸ್ ಎಸ್, ಅವ್ರು ಭಾಳ ಮಾತಾಡೋದಲ್ಲ, ಎಸ್ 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 ಅಂದ್ರೆ ಅಷ್ಟೇ, ಮುಗೀತು.